ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಓಂ ಗಂ ಗಣಪತಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತಾನಂತ ನಮಸ್ಕಾರಗಳು. ಸ್ನೇಹಿತರೆ, ಸ್ವಾಹ ಅರ್ಪಿಸ್ತಕ್ಕಂಥ ವಾರದ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ಸುಸ್ವಾಗತ. ನೋಡಿ, ಸ್ವಾಹದಲ್ಲಿ ಸಿಗ್ತಕ್ಕಂಥ ಅನೇಕ ಪೂಜಾ ಐಟಮ್ಗಳು ಎಲ್ಲ ಕೂಡ ನ್ಯಾಚುರಲ್, ನೈಸರ್ಗಿಕವಾಗಿರ್ತಕ್ಕಂಥದ್ದಿದೆ. ನಿಮಗೆ ಯಾವುದೇ ರೀತಿಯಾದಂಥ ಪೂಜಾ ಐಟಮನ್ನು ಕೊಂಡ್ಕೋಬೇಕು ಅಂತಕ್ಕಂಥದ್ದಿಲ್ಲದಲ್ಲಿ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ ಕೆಳಗಡೆ ಸ್ವಾಹ ಲಿಂಕ್ ಇರುತ್ತೆ. ಆ ವೆಬ್ಸೈಟ್ ಲಿಂಕನ್ನು ತಾವು ಓಪನ್ ಮಾಡಿಕೊಂಡ್ರೆ ಕಂಪ್ಲೀಟಾಗಿ ನಿಮಗೆ ಆ ಸ್ವಾಹ ಪ್ರಾಡಕ್ಟು ಸಿಗ್ತಕ್ಕಂಥದ್ದಿರುತ್ತೆ. ವಿಶ್ವಸುನಾಮ ಸಂವತ್ಸರ ದಕ್ಷಿಣಾಯನ ಶ್ರವಣ ಮಾಸ ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತ್ಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದರವರೆಗಿನ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ, ವಾರದ ಭವಿಷ್ಯವನ್ನು ನಾವು ತಿಳ್ಕೊಳ್ತಕ್ಕಂಥ ಸಮಯ. ಸ್ನೇಹಿತರೆ, ಚಂದ್ರ ಮುಖ್ಯವಾಗಿ ವೃಷಭ ರಾಶಿಯಿಂದ ಸಿಂಹರಾಶಿಗೆ ಪ್ರವೇಶದ ಕಾಲ. ಅದರಲ್ಲಿ ಮೊದಲನೇದಾಗಿ ರೋಹಿಣಿ ನಕ್ಷತ್ರ, ಮೃಗಶಿರ ನಕ್ಷತ್ರ, ತದನಂತರ ಆರಿದ್ರ ನಕ್ಷತ್ರ, ಪುನರ್ವಸು, ಪುಷ್ಯ, ಆಶ್ಲೇಷ, ಮಕಾ ನಕ್ಷತ್ರದಲ್ಲಿ ಈ ಒಂದು ಸಂಚಾರವನ್ನು ಕೊನೆಗೊಳಿಸ್ತಾ ಇದ್ದಾರೆ. ಮುಖ್ಯವಾಗಿ ಗ್ರಹಗಳ ಸ್ಥಾನಮಾನವನ್ನು ನಾವು ವೀಕ್ಷಣೆಯನ್ನು ಮಾಡೋಣ. ಗ್ರಹಗಳ ಬದಲಾವಣೆ ಇದೆಯಾ? ಖಂಡಿತ ಕೆಲವೊಂದು ಗ್ರಹಗಳ ಬದಲಾವಣೆ ಕೂಡ ಇದೆ. ಯಥಾಸ್ಥಿತವಾಗಿ ಶನಿ ಕೂತಿರ್ತಕ್ಕಂಥ ಸ್ಥಾನ ಮೀನರಾಶಿಯಲ್ಲಿ ಸ್ಥಿತವಾಗಿದ್ದಾರೆ. ರಾಹು ಕುಂಭರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಶುಕ್ರ ಮತ್ತು ಗುರು ಮಿಥುನ ರಾಶಿಯಲ್ಲಿ. ಹಾಗೆ ಇಪ್ಪತ್ತೊಂದನೇ ತಾರೀಕು ಶುಕ್ರ ಕಟಕ ರಾಶಿಗೆ ಪ್ರವೇಶ. ಮಿಥುನ ರಾಶಿಯಿಂದ ಕಟಕ ರಾಶಿ ಬುಧನೊಟ್ಟಿಗೆ ಒಂದು ಸಂಯೋಗವನ್ನು ಮಾಡ್ತಕ್ಕಂಥದ್ದಿರುತ್ತೆ. ಹಾಗೆ ಗುರು ಮಿಥುನ ರಾಶಿಯಲ್ಲಿ ಸ್ಥಿತವಾಗಿದ್ದಾರೆ. ಜೊತೆಗೆ ಸೂರ್ಯ ಮತ್ತು ಕೇತು ಸ್ಥಿತವಾಗಿರ್ತಕ್ಕಂಥದ್ದು ಸಿಂಹರಾಶಿಯಲ್ಲಿ, ಮಂಗಳ ಯಥಾಸ್ಥಿತವಾಗಿ ಸ್ಥಿತವಾಗಿರ್ತಕ್ಕಂಥದ್ದು ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿದ್ದಾರೆ. ಇಲ್ಲಿ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದು ಇರ್ತದೆ. ಈ ವಾರ ಬದಲಾವಣೆ, ಶುಕ್ರ ತನ್ನ ಬದಲಾವಣೆ ಧನಾಧಿ ಅಂದರೆ ಈ ಎರಡರ ಅಧಿಪತಿ ಆಗಿರ್ತಕ್ಕಂಥದ್ದು ನಾಲ್ಕರ ಸ್ಥಾನಕ್ಕೆ ಸ್ಥಿತವಾಗಿದ್ದಾನೆ. ನಾಲ್ಕರ ಸ್ಥಾನ ಶುಕ್ರನಿಗೆ ಒಂದು ರೀತಿಯಾಗಿ ಸಂತೋಷದಾಯಕವಾಗಿರ್ತಕ್ಕಂಥ ಸ್ಥಾನ. ಚಂದ್ರ ಮತ್ತು ಶುಕ್ರರಿಗೂ ಉಚ್ಚ ಒಂದು ಒಟ್ಟು ಅಷ್ಟು ಸಂಬಂಧ ಉತ್ತಮವಿಲ್ಲದ್ರದ್ದು ಸಹಿತವಾಗಿ ಎರಡೂ ಫೀಮೇಲ್ ಫೆಟರ್ನಿಟೀಸ್ ಗ್ರಹಗಳು ಸಂತೋಷವನ್ನು ಸಂತೋಷ ಪಡ್ತಕ್ಕಂಥ ಒಂದು ವಿಚ ವಿಚಾರದಲ್ಲಿ ಯಶಸ್ಸನ್ನು ಕೊಡ್ತಕ್ಕಂಥ ಗ್ರಹಗಳು, ಲಕ್ಸುರಿ ಅಂತ ನೋಡಿದ್ವಿ. ಇಲ್ಲಿ ಈ ಗ್ರಹಗಳ ಬದಲಾವಣೆಗೆ ಜೊತೆಗೆ ಪೂರಕವಾಗಿರ್ತಕ್ಕಂಥ ವಾತಾವರಣಗಳು ಯಾವ ರಾಶಿ ಇರ್ತಕ್ಕಂಥದ್ದು ಇರ್ತದೆ, ಹನ್ನೆರಡು ರಾಶಿಗಳ ಮೇಲೆ ಯಾವೊಂದು ಪರಿಣಾಮವನ್ನು ಬೀರ್ತಕ್ಕಂಥದ್ದು ಇರ್ತದೆ. ಚಂದ್ರನ ಸ್ಥಾನ ನೋಡಿದಾಗ ಚಂದ್ರ ಸ್ವತಃ ತನ್ನ ನಕ್ಷತ್ರ ಕುಜನ ನಕ್ಷತ್ರದಲ್ಲಿ, ತದನಂತರ ರಾಹುವಿನ ನಕ್ಷತ್ರದಲ್ಲಿ ಅದು ಹೋಗ್ತಕ್ಕಂಥದ್ದು ಇರ್ತದೆ. ಹಾಗೆ ಗುರುವಿನ ನಕ್ಷತ್ರ, ಶನಿಯ ನಕ್ಷತ್ರ, ತದನಂತರ ಬುಧನ ನಕ್ಷತ್ರದಲ್ಲಿ ಅದು ಹೋಗ್ತಕ್ಕಂಥದ್ದು, ನಂತರ ಕೇತದಲ್ಲಿ ಕೊನೆಗೊಳ್ತಾ ಇದ್ದಾನೆ. ಹಾಗಾಗಿ ದ್ವಾದಶ ರಾಶಿಗಳಿಗೆ ಒಂದೊಂದು ಹೇಳ್ಕೊಂಡು ಹೋಗ್ತೀನಿ. ಮೊದಲು ಮೇಷರಾಶಿ. ಖಂಡಿತ ಮೇಷರಾಶಿಯವ್ರಿಗೆ ಈ ವಾರ ಒಂದು ಅದ್ಭುತವಾಗಿರ್ತಕ್ಕಂಥ ಕಾಲ. ನಿಮ್ಮ ರಾಶಿಯಾಧಿಪತಿ ಆರರ ಸ್ಥಾನದಲ್ಲಿದ್ದು ಶತ್ರು ವಿನಾಶವಾಗ್ತಕ್ಕಂಥ ಕಾಲ, ಕೆಲಸದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳು. ಹಾಗೆ ನಿಮ್ಮ ಏಳರ ಅಧಿಪತಿ ಕೂಡ ತೃತೀಯ ಭಾವದಲ್ಲಿದ್ದು ಚತುರ್ಥ ಭಾವಕ್ಕೆ ಹೋಗುತ್ತೆ. ವ್ಯಾಪಾರ ವಹಿವಾಟುಗಳೆಲ್ಲ ಚೆನ್ನಾಗಿ ನಡೀತದೆ. ವಾರದ ಮೊದಲ ಭಾಗದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲ, ಮಧ್ಯದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆಗಳು ತಲೆದೋರಿದ್ರು ಮಿಕ್ಕೆಲ್ಲ ವಿಚಾರಗಳು ಕೂಡ ನಿಮಗೆ ಶುಭತ್ವವನ್ನು ಕೊಡ್ತಕ್ಕಂಥದ್ದು ಜಾಸ್ತಿ ಇದೆ ಜಾತಕದಲ್ಲಿ ಈ ವಾರ. ಮುಖ್ಯವಾಗಿ ಮೇಷರಾಶಿಯವರ ತತ್ವ ಶತ್ರುವಿನ ದಮನವನ ಆಗ್ತಕ್ಕಂಥದ್ದು, ಹಣಕಾಸು ವಹಿವಾಟುಗಳು, ವ್ಯಾಪಾರಗಳು ವೃದ್ಧಿ ಇರ್ತಕ್ಕಂಥ ಕಾಲ. ಕೇವಲ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಅತ್ಯಂತ ಸರಳವಾಗಿರ್ತಕ್ಕಂಥ ವಿಚಾರ, ಶನಿಯ ಶಾಂತಿಯನ್ನು ಮಾಡ್ಕೊಳ್ಳಿ. ಶನಿಯ ಶಾಂತಿ ಅರ್ಥಾತ್ ಹೇಗೆ? ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ಮ್ಯಾಕ್ಸಿಮಮ್ ಎಲ್ಲ ಒಂದು ಈ ವಿಚಾರಗಳಲ್ಲಿ ನಿಮಗೆ ಯಶಸ್ಸು ಲಭ್ಯತೆ ಇರ್ತಕ್ಕಂಥದ್ದು ಇರುತ್ತೆ, ಲಾಭ ಲಭ್ಯತೆ ಇರ್ತಕ್ಕಂಥದ್ದು ಕೂಡ ನಾವು ಮೇಷರಾಶಿಯವರಿಗೆ ನೋಡಿ. ಪಂಚಮ ಸ್ಥಾನದಲ್ಲಿ ಚತುರ್ಥ ಭಾವದಲ್ಲಿ ಪಂಚಮ ಚತುರ್ಥ ಎರಡು ನೋಡಿದ್ರೆಗೆ ಸ್ವಸ್ಥಾನದಲ್ಲಿ ಸೂರ್ಯ ಕೇತುರಿದ್ದಾರೆ. ಒಂದು ರೀತಿಯಾಗಿ ಆತ್ಮಬಲ, ಜೊತೆಗೆ ಲಕ್ಷ್ಮೀನಾರಾಯಣ ಯೋಗದ ಫಲವಾಗಿ ಸುಖ ಭೋಜನ ಪ್ರಾಪ್ತಿ, ವಾಹನ ಖರೀದಿ ಯೋಗ ಪ್ರಾಪ್ತಿ ಇರ್ತಕ್ಕಂಥದ್ದು ಎಲ್ಲವೂ ಕೂಡ ಮೇಷರಾಶಿಯವ್ರಿಗೆ ಚೆನ್ನಾಗಿದೆ. ವಿದ್ಯಾರ್ಥಿಗಳು ಕೂಡ ನಿಮ್ಮ ಒಂದು ಎಫರ್ಟಿಂದ ಮ್ಯಾಕ್ಸಿಮಮ್ ನಿಮಗೆ ಶುಭತ್ವ ಇರ್ತಕ್ಕಂಥದ್ದು ಇರುತ್ತೆ. ವಿದ್ಯಾರ್ಥಿಗಳಿಗೂ ಶುಭ. ಹಾಗೆ ಇಲ್ಲಿ ಮೇಷರಾಶಿಯವರಿಗೆ ಮುಖ್ಯವಾಗಿ ಈ ವೈವಾಹಿಕ ಅಂದರೆ ವಿವಾಹಕ್ಕೆ ಪ್ರೇರೇಪಿತವಾಗಿ ಅಂದರೆ ಒಂದು ಒಂದು ಒಳ್ಳೆಯ ಕಾಲ ಕೂಡ ಇರ್ತಕ್ಕಂಥದ್ದು ಮೇಷರಾಶಿಯವರಿಗೆ ತೋರುತ್ತೆ. ಸಪ್ತಮಾಧಿಪತಿ ಚತುರ್ಥದಲ್ಲಿ ಮನಸ್ಸು ಮಾಡ್ತಕ್ಕಂಥದ್ದು, ಈ ಮನಸ್ಸು ನಿರ್ಧಾರ ನಿರ್ಧಾರಗಳು ಲಕ್ಷ್ಮೀನಾರಾಯಣ ಯೋಗದಿಂದ ಖಂಡಿತವಾಗಿ ಶುಭತ್ವ ಇರ್ತದೆ. ವೈವಾಹಿಕ ಜೀವನದಲ್ಲೂ ಎಂಥ ಸಮಸ್ಯೆಗಳೇನು ಕಾಣ್ತಾ ಇಲ್ಲ, ಶುಭತ್ವ ಇರ್ತಕ್ಕಂಥದ್ದು ಇರುತ್ತೆ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ. ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯ, ಹಾಗೆ ಶಿವನ ಧ್ಯಾನ ಖಂಡಿತವಾಗಿ ನಿಮ್ಮನ್ನು ಸುಸ್ಥಿತಿಯಲ್ಲಿಡ್ತದೆ. ಮೇಷರಾಶಿಯವರಿಗೆ ಚೆನ್ನಾಗಿದೆ. ಅದೇ ರೀತಿಯಾಗಿ ವೃಷಭ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು, ರಾಶಿ ಅಧಿಪತಿ ತೃತೀಯ ಭಾವ ಶುಕ್ರ ಮತ್ತು ಬುಧನ ಸ್ಥಾನವನ್ನು ನಾವು ವೀಕ್ಷಣೆಯನ್ನು ಮಾಡಬೇಕಾಗ್ತದೆ. ಎರಡರ ಅಂದರೆ ಇಪ್ಪತ್ತೊಂದನೇ ತಾರೀಕು ಶುಕ್ರ ಗುರು ಸಂಯೋಗವಿದೆ. ಶುಕ್ರ ಗುರು ಧನಯೋಗದಲ್ಲಿ ಧನಸ್ಥಾನದಲ್ಲಿದ್ದಾರೆ, ಇದು ಕೂಡ ಶುಭತ್ವ ಇರ್ತಕ್ಕಂಥದ್ದು. ಚಂದ್ರ ಸಹಿತವಾಗಿ ಉಚ್ಚಸ್ಥಾನ, ಹಾಗೆ ಧನಸ್ಥಾನ, ಗಜಕೇಸರಿ ಯೋಗದ ಸ್ಥಾನ, ಮೆಲಗಿ ಶುಕ್ರ ಶುಕ್ರ ಬದಲಾವಣೆ, ಶುಕ್ರ ಲಕ್ಷ್ಮೀನಾರಾಯಣ ಯೋಗ. ಅಫ್ಕೋರ್ಸ್ ವೃಷಭ ರಾಶಿಯವ್ರಿಗೂ ಸಹಿತವಾಗಿ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಕಾಲ, ಲಕ್ಸುರಿ ಲೈಫ್ ನೀಡ್ ಮಾಡ್ತಕ್ಕಂಥ ಕಾಲ. ಸ್ವಲ್ಪ ವಿವೇಚನೆಯನ್ನು ಕಳ್ಕೊಬೇಡಿ. ಆ ವಿವೇಚನೆ ಕಳ್ಕೊಂಡ್ರೆ ನಷ್ಟವನ್ನು ಅನುಭವಿಸ್ತೀರಿ. ಆತುರದ ನಿರ್ಧಾರಗಳನ್ನು ಸ್ವಲ್ಪ ಕಡಿಮೆ ಮಾಡಿ. ಆತುರಾತುರವಾಗಿ ಏನಾದರೂ ಕೆಲಸ ಮಾಡಿ ನಷ್ಟವನ್ನು ಮಾಡ್ಕೊಳ್ತಕ್ಕಂಥದ್ದು ಕಡಿಮೆ ಮಾಡ್ಕೊಳ್ಳೋದು ಬಿಟ್ಟರೆ the beautiful ವಾರ ಆಗ್ತಕ್ಕಂಥದ್ದು ವೃಷಭ ರಾಶಿಯವ್ರಿಗಿದೆ. ಮೇಲಾಗಿ ರಾಶಿ ಅಧಿಪತಿ ಆಗಿರ್ತಕ್ಕಂಥದ್ದು ಧನ ಮತ್ತು ತೃತೀಯ ಸಂಚಾರವನ್ನು ಮಾಡ್ತಕ್ಕಂಥದ್ದು, ಧನಸ್ಥಾನದ ಅಧಿಪತಿ ಜೊತೆ ಕೂಡ ಒಂದು ಸಂಯೋಗ ಇರತಕ್ಕಂಥ ಸಂದರ್ಭ. ಖಂಡಿತವಾಗಿ ನಿಮ್ಮ ಎಫರ್ಟ್, ಸಣ್ಣ ಪುಟ್ಟ ಪ್ರಯಾಣಗಳು, ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ತಗೊಳ್ತಕ್ಕಂಥದ್ದು ಇರುತ್ತೆ. ಎಲ್ಲ ಒಂದು ಕೆಲಸದಲ್ಲೂ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯತೆ ಈ ವೃಷಭ ರಾಶಿಯವ್ರಿಗಿದೆ. ಯಾವುದೇ ಒಂದು ಅಡೆತಡೆಗಳು ಇಲ್ದಲೇ ಇರ್ತಕ್ಕಂಥದ್ದು ನೋಡಿದ್ವಿ. ಇಲ್ಲಿ ನಾನು ಹೇಳ್ತಕ್ಕಂಥದ್ದು ಪಂಚಮ ನೋಡಿ, ನಿಮ್ಮ ಸಪ್ತಮಾಧಿಪತಿ ಮತ್ತು ಹನ್ನೆರಡರ ಅಧಿಪತಿ ಪಂಚಮ ಸ್ಥಾನದಲ್ಲಿ ಸ್ಥಿತವಾಗಿದ್ದಾನೆ. ಒಂದು ಪ್ರೀತಿಯ ವಿಚಾರದಲ್ಲಿ ಗೆಲುವಿನ ಸಾಧ್ಯತೆ ಇರ್ತದೆ. ಆದರೆ ಬಹಳ ಮುಖ್ಯವಾಗಿ ಅನ್ನೆಸೆಸರಿಯಾಗಿ ಖರ್ಚುಗಳನ್ನು ಮಾಡಬೇಡಿ. ತೊಗರಿ ಬೇಳೆಯನ್ನು ದಾನ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಇನ್ನು ಮಿಕ್ಕ ವಿಚಾರದಲ್ಲಿ ಎಲ್ಲ ಕೂಡ ಶುಭತ್ವ. ವಿದ್ಯಾರ್ಥಿಗಳು ಕೂಡ, ಯಾಕೆಂದರೆ ಚತುರ್ಥಾಧಿಪತಿ ಚತುರ್ಥ ಸ್ಥಾನದಲ್ಲಿದ್ದಾನೆ, ವಿದ್ಯಾರ್ಥಿಗಳಿಗೆ ಶುಭದ ಕಾಲ ಇರತಕ್ಕಂಥದ್ದಿದೆ. ಹನ್ನೊಂದರ ಅಧಿಪತಿ ವಕ್ರನಾಗಿರೋದನ್ನು ಸ್ವಲ್ಪ ನಿಧಾನ ಆಗ್ಬೋದಷ್ಟೇ. ಜೊತೆಗೆ ದಶಮ ಸ್ಥಾನದಲ್ಲಿ ರಾಹು, ಅಫ್ಕೋರ್ಸ್ ವೃಷಭ ರಾಶಿಯವರಿಗೆ ಒಂದು ಒಳ್ಳೆಯ ವಾರ ಅನ್ನೋದ್ರಲ್ಲಿ ತಪ್ಪಿಲ್ಲ. ಖಂಡಿತ ಚೆನ್ನಾಗಿದೆ, ಎಂಜಾಯ್ ಮಾಡಿ ಈ ಒಂದು ವಾರವನ್ನು, ಒಳ್ಳೆಯದಾಗಲಿ. ಹಾಗೆ ಮಿಥುನ ರಾಶಿಯವರ ಈ ವಾರದ ಫಲಾಫಲ ನೋಡಿ. ಮಿಥುನ ರಾಶಿಯವರಿಗೆ ಶುಕ್ರ ಗುರು ಸ್ಥಿತವಾಗಿದ್ದು ರಾಶಿ ಅಧಿಪತಿ ಧನಸ್ಥಾನದಲ್ಲಿದ್ದಾನೆ. ಹಣಕಾಸು ವಹಿವಾಟುಗಳು ಯಾವ ಕಡೆಯಿಂದಾದರೂ ಒಂದು ಮೂಲದಿಂದ ಬಂದೇ ಬರುತ್ತೆ. ಇನ್ನೇನು ಖಾಲಿ ಆಯಿತು ಅಂದರೆ ಮತ್ತೆ ಎಲ್ಲ ಬರ್ತದೆ. ಮಿಥುನ ರಾಶಿ ಮಿಥುನ ರಾಶಿಯವರಿಗೆ ಸಪ್ತಮಾಧಿಪತಿ ಲಗ್ನದಲ್ಲಿದ್ದಾರೆ, ಜೀವಕಾರಕ. ಕೆಲವೊಂದು ನಿಂದನೆಗಳು ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಆ ನಿಂದನೆಗಳು ಬಂದರೂ ಉಪಶಮನ ಆಗ್ತಕ್ಕಂಥದ್ದು ನಾವು ನೋಡ್ಬೋದು. ಕೆಲಸದಲ್ಲಿ ನಾನು ಆಗಲೇ ಹೇಳ್ತಲೇ ಇರ್ತೀನಿ, ಮಿಥುನ ರಾಶಿಯವ್ರಿಗೆ ಸ್ವಲ್ಪ ರಾಜಕೀಯವಾಗಿರ್ತಕ್ಕಂಥವ್ರು, ಕೆಲಸದಲ್ಲಿರ್ತಕ್ಕಂಥವ್ರು ಆ ಒಂದು ವಿಚಾರದಲ್ಲಿ ಕೊಂಚ ನಿಮಗೆ ಒತ್ತಡಗಳಿರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಅಂದರೆ ಕೆಲಸ ಪರಿಶ್ರಮ, ತಾವು ಕೆಲಸ ಮಾಡಿದ್ರು ಕೆಲವೊಂದು ನಿಂದನೆಗಳು ಬರ್ತಕ್ಕಂಥದ್ದು ಸಾಧ್ಯತೆಗಳನ್ನು ನಾವು ನೋಡ್ಬೋದು. ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದೀರೋ ಈ ಒಂದು ವಾರ ಶುಕ್ರನ ಬದ ನಷ್ಟಾಧಿಪತಿ ಧನಸ್ಥಾನಕ್ಕೆ ಬರ್ತಾ ಇದ್ದಾನೆ, ಪಂಚಮಾಧಿಪತಿ ಎರಡರ ಸ್ಥಾನಕ್ಕೆ ಬರ್ತಾ ಇದ್ದಾನೆ. ನಿಮ್ಮ ನಾಲೆಡ್ಜಬಲ್ ಕೇಪಬಿಲಿಟಿಯಿಂದ ಗೆಲ್ತೀರಿ. ಲಕ್ಷ್ಮೀನಾರಾಯಣ ಯೋಗ, ಮೆಲಗಿ ಚಂದ್ರ ಸ್ಥಾನ ಗಜಕೇಸರಿ ಯೋಗ, ಒಂದು ಯೋಗದ ಪರಿಣಾಮವಾಗಿ ಶುಭತ್ವ ಇರ್ತಕ್ಕಂಥದ್ದು ಇರ್ತದೆ. ತೃತೀಯ ಭಾವದಲ್ಲಿರ್ತಕ್ಕಂಥದ್ದು ಸೂರ್ಯಕೇತು, ಮನಸ್ಧೈರ್ಯ, ಎಲ್ಲವನ್ನ ಮನಸ್ಧೈರ್ಯ ಮಾಡಿ ನೋಡಿ. ಒಂದು ರೀತಿಯಾಗಿ ನಮ್ಮ ಮಿಥುನ ರಾಶಿಯಲ್ಲಿ ಹೇಳ್ತಕ್ಕಂಥದ್ದು ವಾರ ಮತ್ತು ವಾರದಲ್ಲಿ ನಾವು ನೋಡ್ತಕ್ಕಂಥದ್ದು, ಯಾವುದೇ ಕಾರಣಕ್ಕೂ ನೀವು ಡಿಪ್ರೆಷನ್ಗೆ ಹೋಗ್ತಕ್ಕಂಥದ್ದನ್ನು ಕಡಿಮೆ ಮಾಡಬೇಕು.
ಅನ್ನೆಸೆಸರಿಯಾಗಿ ನಾನು ಎಲ್ಲ ಕಾರ್ಯಗಳನ್ನು ಮಾಡಿದೆ, ನಾನು ಎಫರ್ಟ್ ಹಾಕ್ದೆ, ಆದರೂ ಸಹಿತವಾಗಿ ನನಗೆ ಪ್ರತಿಫಲ ಸಿಗಲಿಲ್ಲ ಅಂತಕ್ಕಂಥ ಮನೋಭಾವವನ್ನು ದೂರ ಮಾಡಿ. ಅಫ್ಕೋರ್ಸ್ ನಿಜವಾಗ್ಲೂ ನಿಮಗೆ ಧೈರ್ಯವಾಗಿ ಓಡಾಡ್ತಕ್ಕಂಥ ಕೇಪಬಿಲಿಟಿ ಇದೆ. ಯಾಕೆಂದರೆ ನೋಡಿ ನೋಡಿ ಚತುರ್ಥ ಸ್ಥಾನದಲ್ಲಿ ಕುಜನಿದ್ದಾನೆ, ಆರು ಮತ್ತು ಹನ್ನೊಂದರ ಅಧಿಪತಿ. ನೆವರ್ don't bend, ಯಾರಿಗೂ ಬೆಂಡ್ ಆಗ್ತಕ್ಕಂಥ ಸಾಧ್ಯತೆಗಳೇ ಬರೋದಿಲ್ಲ. ಬೆಳಗ್ಗೆ ಕೇಂದ್ರ ಸ್ಥಾನಗಳಲ್ಲಿ ದಶಮ ಸ್ಥಾನದಲ್ಲಿ ಶನಿ, ಸಪ್ತಮ ಸ್ಥಾನದಲ್ಲಿ ಕುಜ. ನೋಡಿ ಏಳು ಮತ್ತು ಹತ್ತರ ಸಂಬಂಧ ವಿಚಾರ, ನಾಲ್ಕು ಹತ್ತರ ಸಂಬಂಧ ವಿಶೇಷವಾಗಿರ್ತಕ್ಕಂಥ ಫಲಪ್ರಾಪ್ತಿ ಆಗ್ತಕ್ಕಂಥದ್ದು ಇರ್ತದೆ ಕೇಂದ್ರ ಸ್ಥಾನ. ಸರಿಯಾಗಿ ಉತ್ತಮ ಆಲೋಚನೆಗಳು ನಿಮಗೆ ಶುಭತ್ವವನ್ನು ಕೊಡುತ್ತೆ. ವಿದ್ಯಾರ್ಥಿಗಳು ಕೂಡ ಖಂಡಿತವಾಗಿರ್ತಕ್ಕಂಥ ಶುಭದ ಕಾಲ. ಸ್ವಲ್ಪ ಮಟ್ಟಿಗೆ ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಕಾಣಿಸ್ಕೋಬೋದು. ಹಾಗೆ ವ್ಯಾಪಾರಸ್ಥರಿಗೆ ಸ್ವಲ್ಪ ಎಫರ್ಟ್ ಹಾಕಿ ಕೆಲಸ ಮಾಡಿದ್ರೆ ಮಾತ್ರ ನಿಮಗೆ ಲಾಭತ್ವ ಇರ್ತಕ್ಕಂಥದ್ದು ಇರ್ತದೆ. ಇನ್ನು ಆರೋಗ್ಯದ ವಿಚಾರದಲ್ಲಿ ಖಂಡಿತ ಚೆನ್ನಾಗಿದೆ, ತೊಂದರೆ ಇಲ್ಲ. ಸಾಧ್ಯವಾದಷ್ಟು ಸಹಿತವಾಗಿ ನೀವು ಮಾಡ್ತಕ್ಕಂಥದ್ದು ದುರ್ಗಾರಾಧನೆ ಅಥವಾ ರಾಯರ ಆರಾಧನೆಯನ್ನು ಮಾಡಿಕೊಳ್ಳಿ, ಖಂಡಿತವಾಗಿ ಶುಭ ಆಗುತ್ತೆ, ಒಳ್ಳೆಯದಾಗಲಿ. ಕಟಕ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು, ರಾಶಿಯಾಧಿಪತಿ ಹನ್ನೊಂದು ಹನ್ನೆರಡು ಒಂದು ಎರಡರ ಸ್ಥಾನದಲ್ಲಿ ಬರ್ತದೆ. ಇಲ್ಲಿ ಕಟಕ ರಾಶಿಯವರಿಗೆ ಬಹಳ ಮುಖ್ಯವಾಗಿ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳು ಈ ವಾರದಲ್ಲಿ ಜಾಸ್ತಿ ಆಗ್ತದೆ. ಲಾಭಾಧಿಪತಿ ಲಗ್ನಕ್ಕೆ ಬರ್ತಾನೆ, ಜೊತೆಗೆ ಆರರಾಧಿಪತಿ ಹನ್ನೆರಡರ ಸ್ಥಾನದಲ್ಲಿದ್ದಾನೆ, ಯೋಗಾಧಿಪತಿ ಆಗಿರ್ತಕ್ಕಂಥದ್ದು ತೃತೀಯ ಭಾವದಲ್ಲಿದ್ದಾನೆ, ಜೊತೆಗೆ ಆರರ ಅಧಿಪತಿ ಆಗಿರ್ತಕ್ಕಂಥದ್ದು ಹನ್ನೆರಡರ ಸ್ಥಾನದಲ್ಲಿ, ಒಂಬತ್ತರ ಅಧಿಪತಿ ಹನ್ನೆರಡರ ಸ್ಥಾನದಲ್ಲಿ, ರಾಶಿ ಅಧಿಪತಿ ಆಗಿರ್ತಕ್ಕಂಥದ್ದು ಹನ್ನೊಂದು ವಾರದ ಮೊದಲ ಭಾಗದಲ್ಲಿ ಕೊಂಚ ಲಾಭ, ಸಣ್ಣ ಪುಟ್ಟ ನಷ್ಟಗಳನ್ನು ಆಧ್ಯಾತ್ಮಿಕ ಆಧ್ಯಾತ್ಮಿಕ ಅಂದರೆ ಈ ದರ ಈ ವಾರ ಬರೀ ನೀವು ದಾನ ಕೊಡ್ತಕ್ಕಂಥ ಕೆಲಸಗಳೇ ಆಗುತ್ತೆ ಜಾಸ್ತಿ. ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥ ಸಂದರ್ಭಗಳು, ಧಾರ್ಮಿಕವಾಗಿರ್ತಕ್ಕಂಥ ಚಟುವಟಿಕೆಗಳು ನಡೀತಕ್ಕಂಥದ್ದು ಇರ್ತದೆ. ಯಾರ್ಯಾರು ಕಟಕ ರಾಶಿಯಲ್ಲಿದ್ದೀರೋ ನೀವು ಶುಕ್ರನ ಬುಧನ ಸಂಬಂಧ, ಇದು ಲಕ್ಷ್ಮೀನಾರಾಯಣ ಯೋಗದ ಸಂಬಂಧ. ಮೆಲಗಿ ಚತುರ್ಥಾಧಿಪತಿ ಲಾಭಾಧಿಪತಿ ಲಗ್ನದಲ್ಲಿದ್ದಾನೆ, ನಷ್ಟಾಧಿಪತಿ ಜೊತೆಯಲ್ಲಿದ್ದಾನೆ, ತೃತೀಯಾಧಿಪತಿ ಜೊತೆಯಲ್ಲಿದ್ದಾನೆ. ಸಣ್ಣ ಪುಟ್ಟ ಸಮಸ್ಯೆಗಳು ಬಂದರೂ ಉಪಶಮನ ಆಗ್ತಕ್ಕಂಥದ್ದು ಇರ್ತದೆ. ಯಾರ್ಯಾರು ಕಟಕ ರಾಶಿಯಲ್ಲಿದ್ದಾರೋ ದುರ್ಗಾರಾಧನೆಯನ್ನು ಮಾಡಿಕೊಳ್ಳಿ. ಈ ಆರಿದ್ರ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡಬೇಕಾದ್ರೆ ಎಂಟು ಹನ್ನೆರಡರ ಒಂದು ಸಂಬಂಧವನ್ನು ವೀಕ್ಷಣೆ ಮಾಡಿದಾಗ ಇಲ್ಲಿ ಸ್ವಲ್ಪ ಅಡೆತಡೆ ಬರೋದ್ರಿಂದ ದುರ್ಗಾ ಹೋಮ, I mean Durga ಶಾಂತಿ, ದುರ್ಗಾ ದೇವಸ್ಥಾನ ಇವೆಲ್ಲವನ್ನ ಭೇಟಿ ಮಾಡ್ತಕ್ಕಂಥದ್ದು, ಉದ್ದಿನ ಕಾಳನ್ನು ದಾನ ಮಾಡ್ತಕ್ಕಂಥ ಕೆಲಸ, ಇವೆಲ್ಲ ನಿಮಗೆ ಶುಭತ್ವವನ್ನು ಕೊಡುತ್ತೆ. ಮೋಸ್ಟ್ ಪ್ರಾಬಬ್ಲಿ ಧನಾಧಿಪತಿ ಧನಸ್ಥಾನದಲ್ಲಿದ್ದಾನೆ. ಕುಟುಂಬದ ವಿಚಾರವಾಗಿ ಸರಿಯಾದಂಥ ಕಾನ್ಸಂಟ್ರೇಷನ್ ಮಾಡ್ಕೊಳ್ಳಿ, ಖಂಡಿತವಾಗಿ ನಿಮಗೂ ಕೂಡ ಶುಭತ್ವ. ಹಾಗೆ ಚತುರ್ಥಾಧಿಪತಿ ಲಗ್ನದಲ್ಲಿದ್ದಾನೆ, ಮೆಲಗಿ ಎಜುಕೇಷನ್ ವರ್ಗದಲ್ಲಿರ್ತಕ್ಕಂಥವ್ರಿಗೆ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ಸರಳವಾಗಿರ್ತಕ್ಕಂಥ ರಾಹು ಶಾಂತಿ ಅಗತ್ಯವಾಗಿ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿ ಶುಭ ಆಗುತ್ತೆ, ಒಳ್ಳೆಯದಾಗಲಿ. ಸಿಂಹರಾಶಿಯ ಈ ವಾರದ ಫಲಾಫಲ, ರಾಜಯೋಗದ ಕಾಲ.
ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಕಾಲವೂ ಕೂಡ ಹೌದು. ಲಾಭಾಧಿಪತಿ ನಷ್ಟ ಸ್ಥಾನಕ್ಕೆ ಬಂದಿದ್ದಾನೆ, ಜೊತೆಗೆ ದಶಮಾಧಿಪತಿ ಕೂಡ ನಷ್ಟ ಸ್ಥಾನಕ್ಕೆ ಬಂದಿದ್ದಾನೆ. ಹನ್ನೆರಡು ಲಕ್ಷ್ಮೀನಾರಾಯಣ ಯೋಗ. ಒಂದು ವಿಚಾರ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥದ್ದು ಇರ್ತದೆ. ಆದರೆ ನೋಡಿ, ನಷ್ಟ ಸ್ಥಾನ ಕೆಲವೊಂದು ವಿಚಾರಗಳಲ್ಲಿ ಹಿನ್ನಡೆಯನ್ನು ತರ್ತಕ್ಕಂಥದ್ದು ಇರ್ತದೆ. ರಾಶಿಯಧಿಪತಿ ರಾಶಿಯದಲ್ಲಿದ್ದಾಗ ಸ್ವಲ್ಪ ಬಲ ಜಾಸ್ತಿ ಇದ್ದ. ಈ ಬಲದ ವಿಚಾರವಾಗಿ ನಿಮಗೆ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರ್ತದೆ. ಸಪ್ತಮ ಸ್ಥಾನದಲ್ಲಿ ರಾಹು, ಕಾನ್ಫ್ಲಿಕ್ಟ್ ಆಫ್ ಮೈಂಡ್, ಸಂಗಾತಿಯೊಟ್ಟಿಗೆ ಸಂಬಂಧಗಳು ಸರಿಯಾಗಿರತಕ್ಕಂಥಕ್ಕಂಥದ್ದು ಸ್ವಲ್ಪ ಕಷ್ಟ ಆಗ್ಬಿಡುತ್ತೆ. ಅತಿರೇಕಕ್ಕೆ ಹೋಗ್ಬೋದು ಅಥವಾ ಕೆಳಗಿಳಿಬೋದು. ಸಿಂಹರಾಶಿಯವರು ಎಷ್ಟು ಜಾಗರೂಕರಾಗಿ ಕಾಲಿಡ್ತೀರೋ ಅಷ್ಟು ಕೂಡ ಒಳ್ಳೆಯದು. ಎರಡರ ಸ್ಥಾನದಲ್ಲಿ ಕುಜನಿದ್ದಾನೆ. ಕುಟುಂಬಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡಬೇಕಾಗ್ತದೆ. ಮೆಲಗಿ ಒಂಬತ್ತರಾಧಿಪತಿ ಎರಡರ ಸ್ಥಾನ, ತೃತೀಯಾಧಿಪತಿ ಎರಡರ ಸ್ಥಾನ, ಧನಾಧಿಪತಿ ಆಗಿರ್ತಕ್ಕಂಥದ್ದು ನಷ್ಟ ಸ್ಥಾನದಲ್ಲಿದ್ದಾನೆ. ಬರ್ತದೆ ಹೋಗ್ತಕ್ಕಂಥದ್ದು ಇರ್ತದೆ. ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥದ್ದು, ಕುಟುಂಬಕ್ಕೋಸ್ಕರ ಇರ್ತಕ್ಕಂಥದ್ದು ಇರ್ತದೆ. ಸಿಂಹರಾಶಿ ರಾಜಕೀಯ ಒಂದು ಹಿತಾಸಕ್ತಿಗಳು ಜಾಸ್ತಿ ಆಗ್ತಕ್ಕಂಥದ್ದು ನಾವು ನೋಡ್ಬೋದು. ಮೆಲಗಿ ಒಳ್ಳೆಯ ಸದ್ಬುದ್ಧಿಯನ್ನು ಇಟ್ಕೊಳ್ಳಿ ಸಿಂಹರಾಶಿ. ರಾಹು ದೃಷ್ಟಿ ಲಗ್ನದ ಮೇಲಿದೆ. ಕೆಟ್ಟ ಆಲೋಚನೆಗಳನ್ನು ದೂರ ಮಾಡಿ. ಯಾವಾಗಲೂ ಲಾಭದ ಒಂದು ಆದಿನೇ ಇಟ್ಕೊಳ್ತಕ್ಕಂಥದ್ದನ್ನು ಸಾತ್ವಿಕವಾಗಿ ಇಟ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಅಫ್ಕೋರ್ಸ್ ಸಿಂಹರಾಶಿಯವ್ರಿಗೆ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಹೊರತುಪಡಿಸಿದ್ರೆ ಇಲ್ಲಿ ಶುಕ್ರ ಶಾಂತಿ, ಬುಧನ ಶಾಂತಿಯನ್ನು ಮಾಡಿಕೊಳ್ಳಿ. ಸಾಧ್ಯವಾದರೆ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಸಾನ್ನಿಧ್ಯಕ್ಕೆ ತುಳಸಿ ಹಾರವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿ, ಖಂಡಿತವಾಗಿ ಶುಭ ಆಗುತ್ತೆ. ವಿದ್ಯಾರ್ಥಿಗಳು ಕೂಡ ನೀವು ಎಫರ್ಟ್ ಹಾಕಿದಷ್ಟು ಕೂಡ ಉತ್ತಮತೆಯನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಒಳ್ಳೆಯದಾಗಲಿ. ಅದೇ ರೀತಿಯಾಗಿ ಕನ್ಯಾ ರಾಶಿಯವರ ಈ ವಾರದ ಫಲಾಫಲ ಆಗಿರ್ತಕ್ಕಂಥದ್ದು. ರಾಶಿ ಅಧಿಪತಿ ಹನ್ನೊಂದರ ಸ್ಥಾನ, ಶುಕ್ರ ಒಂಬತ್ತರ ಅಧಿಪತಿ ಜೊತೆಯಲ್ಲಿ ಬರೆದಿದ್ದಾನೆ. ಖಂಡಿತವಾಗಿ ನಿಮಗೆ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಭಾಳ ಅತ್ಯಂತ ಸರಳವಾಗಿ ಲಾಭ ಹಾಗೂ ನಷ್ಟ ಎರಡೂ ಪರಿಣಾಮಗಳನ್ನು ಬೀರ್ತಕ್ಕಂಥದ್ದು ಇರುತ್ತೆ. ಒಂಬತ್ತು ಹತ್ತು ಹನ್ನೊಂದರ ಸ್ಥಾನದಲ್ಲಿ ಚಂದ್ರ ಕೊನೆಗೆ ಸಣ್ಣ ಪುಟ್ಟ ಸಂಕಷ್ಟಗಳನ್ನು ನೋಡ್ತಕ್ಕಂಥದ್ದು ಕೊನೆಯ ಭಾಗದಲ್ಲಿದೆ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ, ಮಂದಗತಿಯಾದರೂ ಲಾಭ ಬರ್ತಕ್ಕಂಥದ್ದು ಇರ್ತದೆ. ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರ್ತಕ್ಕಂಥದ್ದು ನೋಡಿದ್ವಿ. ನೀವು ಯಾವುದೇ ಆದಂಥ ವಿಚಾರದಲ್ಲಿ ಗೆಲ್ಲಬಹುದು, ಒಂದು ಗೆಲ್ತಕ್ಕಂಥ ಮನೋಭಾವತೆ ಇರ್ತದೆ. ಒಂಬತ್ತರ ಅಧಿಪತಿ ಹನ್ನೊಂದಕ್ಕೆ ಬರ್ತಿದ್ದಾನೆ. ಮೆಲಗಿ ಲಕ್ಷ್ಮೀನಾರಾಯಣ ಯೋಗದ ಒಂದು ಪರಿಣಾಮ, ಧನಾಧಿಪತಿ ಹನ್ನೊಂದರ ಲಾಭ, ವ್ಯಾಪಾರ ವಹಿವಾಟುಗಳು ಸೂಪರಾಗಿ ನಡೆಯುತ್ತೆ. ಮೆಲಗಿ ನಿಮಗೆ ಹಣಕಾಸಿನ ವಿಚಾರದಲ್ಲಿ ಲಾಭಲಭ್ಯತೆ, ವ್ಯಾಪಾರದಲ್ಲಿ ಉತ್ಕೃಷ್ಟತೆ ಇರತಕ್ಕಂಥದ್ದು ಈ ಜಾತಕದಲ್ಲಿ ತೋರಿಸ್ತದೆ. ಅಂದರೆ ಈ ವಾರದಲ್ಲಿ ಇರತಕ್ಕಂಥದ್ದು ಇರುತ್ತೆ. ಸಾಧ್ಯವಾದಷ್ಟು ಸರಳವಾಗಿರ್ತಕ್ಕಂಥ ವಿಧಾನ ಶಿವನಿಗೆ ಹಾಲಿನ ಅಭಿಷೇಕವನ್ನು ಕನ್ಯಾ ರಾಶಿಯವರು ಮಾಡಿಸಿ ಕೊನೆಯ ಭಾಗದಲ್ಲಿ ಗೋಧಿಯ ಪಾಯಸವನ್ನು ಹಂಚತಕ್ಕಂಥ ಕೆಲಸವನ್ನು ಮಾಡಿ. ಹಾಗೆ ಗಣಪತಿಗೆ ಗರ್ಕೆಯನ್ನು ಮಂಗಳವಾರಗಳನ್ನು ಕೊಡಿ. ಖಂಡಿತ ಈ ವಾರ ಅದ್ಭುತವಾಗಿರ್ತಕ್ಕಂಥ ನಿಮ್ಮದಾಗ್ತಕ್ಕಂಥದ್ದು ಇರುತ್ತೆ. ಅದೇ ರೀತಿಯಾಗಿ ತುಲಾ ರಾಶಿಯವರ ಈ ವಾರದ ಫಲಾಫಲ ಇರ್ತಕ್ಕಂಥದ್ದು.
ರಾಶಿ ಅಧಿಪತಿ ದಶಮ ಸ್ಥಾನಕ್ಕೆ ಎಂಟ್ರಿ ಕೊಡ್ತಾ ಇದ್ದಾನೆ ಇಪ್ಪತ್ತೊಂದರಲ್ಲಿ. ಈಗ ಒಂಬತ್ತರಲ್ಲಿದ್ದ ಹೊಸ ಹೊಸ ಆಲೋಚನೆಗಳು, ಬಿಸ್ನೆಸ್ ಇಂಪ್ರೂವ್ ಮಾಡ್ತಕ್ಕಂಥದ್ದು, ಒಂದು ಬದಲಾವಣೆಯನ್ನು ಪ್ರೇರೇಪಿತವಾಗ್ತಕ್ಕಂಥದ್ದು ಈಗ ಕಾರ್ಯಾನುಕೂಲದಲ್ಲಿ ನಡೀತಕ್ಕಂಥದ್ದು ಇರ್ತದೆ. ಮೇಲಾಗಿ ಒಂಬತ್ತರ ಅಧಿಪತಿ ಜೊತೆಲಿದ್ದಾನೆ. ಸಾಧ್ಯವಾದಷ್ಟು ಸಂಚಾರವನ್ನು, ಒಂದು ಬದಲಾವಣೆ ಮಾ ಮ್ಯಾಕ್ಸಿಮಮ್ ದಶಮ ಸ್ಥಾನವನ್ನು ವೀಕ್ಷಣೆಯನ್ನು ಮಾಡ್ತಕ್ಕಂಥದ್ದು. ಮೆಲಗಿ ನೀವು ಹೆಸರು, ಕೀರ್ತಿ, ಪ್ರತಿಷ್ಠೆ, ಲಾಭಲಭ್ಯತೆ ಎಲ್ಲವೂ ಕೂಡ ಈ ವಾರದಲ್ಲಿ ತೋರಿಸ್ತದೆ. ಮೆಲಗಿ ಧನಾಧಿಪತಿ ಹನ್ನೆರಡರಲ್ಲಿರೋದ್ರಿಂದ ಕುಜನ ಶಾಂತಿಯನ್ನು ಮಾಡಿಕೊಳ್ಳಿ. ಕೌಟುಂಬಿಕವಾಗಿ ಸಣ್ಣ ಪುಟ್ಟ ಗಲಾಟೆಗಳು ತೋರಬಹುದು. ಸಪ್ತಮಾಧಿಪತಿ ಹನ್ನೆರಡರಲ್ಲಿದ್ದಾನೆ. ಕೌಟುಂಬಿಕವಾಗಿ ಗಲಾಟೆಗಳನ್ನು ಬಿಟ್ಟುಬಿಡಿ. ತೊಗರಿ ಬೇಳೆಯನ್ನು ದಾನ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಸುಬ್ರಹ್ಮಣ್ಯನ ದೇವಸ್ಥಾನವನ್ನು ಭೇಟಿ ಮಾಡಿ. ತುಲಾರಾಶಿ ವಿದ್ಯಾರ್ಥಿಗಳಿಗೂ ಸ್ವಲ್ಪ ಸೋಂಬೇರಿತನ ಕಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಸಾಧ್ಯವಾದಷ್ಟು ಸರಸ್ವತಿಯ ಮಂತ್ರಗಳನ್ನು ತುಲಾರಾಶಿಯವರು ಹೇಳ್ಕೊಳ್ತಕ್ಕಂಥದ್ದು ಮಾಡಿ. ಲಾಭಾಧಿಪತಿ ಲಾಭಸ್ಥಾನದಲ್ಲಿದ್ದಾನೆ. ಖಂಡಿತವಾಗಿ ನಿಮಗೆ ಇದೊಂದು ಬದಲಾವಣೆಗೆ ಪ್ರೇರೇಪಿತವಾಗಿರ್ತಕ್ಕಂಥ ವಾರ. ತುಲಾರಾಶಿಯವರಿಗೆ ಒಳ್ಳೆಯದಾಗಲಿ. ಖಂಡಿತ ನಿಮಗೆ ಹನುಮಾನ್ ಚಾಲೀಸ ಪಠನೆ ಮಾಡ್ತಕ್ಕಂಥ ಕೆಲಸ ಮಾಡ್ಕೊಳ್ಳಿ. ಹಾಗೆ ತೊಗರಿ ಬೇಳೆಯನ್ನು ದಾನ ಮಾಡಿ, ಒಳ್ಳೆಯದಾಗುತ್ತೆ. ವೃಶ್ಚಿಕ ರಾಶಿಯವರ ಈ ವಾರದ ಫಲಾಫಲ. ಲಾಭಾಧಿಪತಿ ಅಂದರೆ ನಿಮ್ಮ ರಾಶಿಯಧಿಪತಿ ಲಾಭಸ್ಥಾನದಲ್ಲಿದ್ದಾನೆ. ಚಂದ್ರ ಸಪ್ತಮ, ಅಷ್ಟಮ, ನವಮದಲ್ಲಿ ಹಾದು ಹೋಗ್ತಕ್ಕಂಥದ್ದಿರುತ್ತೆ. ದಶಮ ಸ್ಥಾನದಲ್ಲಿ ಸೂರ್ಯಕೇತು, ನವಮ ಸ್ಥಾನದಲ್ಲಿ ಒಂದು ಲಕ್ಷ್ಮೀನಾರಾಯಣ ಯೋಗ, ಅಷ್ಟಮ ಸ್ಥಾನದಲ್ಲಿ ಗುರು ಇದ್ದಾನೆ. ಗುರುವಿನ ಬಲ ಇಲ್ಲದಿದ್ದರೂ ದಶಮ ಸ್ಥಾನ, ಒಂಬತ್ತರ ಸ್ಥಾನ, ಏಕಾದಶ ಭಾವಗಳಲ್ಲಿ ಗ್ರಹಗಳಿದ್ದೆ. ನೀವು ಜಸ್ಟ್ ಸಿಂಪಲ್ ಆಗಿ ಹೇಳಬೇಕು ಅಂದರೆ ವಾರದ ಒಂದು ಮಧ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡಿದ್ರು ಇನ್ನು ಮಿಕ್ಕೆಲ್ಲ ವಿಚಾರದಲ್ಲಿ ಶುಭತ್ವ ಇರ್ತಕ್ಕಂಥದ್ದು. ನಿಮ್ಮ ನೀವು ನಿಮ್ಮನ್ನು ಆಕ್ಟಿವೇಟ್ ಮಾಡ್ಕೊಳ್ಳಿ ಅಷ್ಟೇ, ಬೇರೆ ಏನು ಮಾಡಬೇಕಾಗಿಲ್ಲ. ನಿಮ್ಮನ್ನು ನೀವು ಆಕ್ಟಿವೇಟ್ ಮಾಡ್ಕೊಳ್ಳಿ ಅಂದರೆ ಸೋಂಬೇರಿತನವನ್ನು ಬಿಟ್ಟು ಆಚೆ ಬನ್ನಿ. ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರು ಮ್ಯಾಕ್ಸಿಮಮ್ ನಿಮ್ಮ ಕಾರ್ಯಗಳು ಯಶಸ್ಸನ್ನು ಕೊಡುತ್ತೆ. ಜೊತೆಗೆ ವಿದ್ಯಾರ್ಥಿಗಳು ಸ್ವಲ್ಪ ಎಫರ್ಟ್, ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡಿದ್ರು ನಡೀತಕ್ಕಂಥದ್ದು ಇರ್ತದೆ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ. ಲಾಭಸ್ಥಾನದಲ್ಲಿ ಕುಜನಿದ್ದಾನೆ. ಮನಸ್ಸು ಮಾಡಿದ್ರೆ ಎಲ್ಲವನ್ನು ಲಾಭವಾಗಿ ಪರಿಣಾಮ ಮಾಡ್ಕೋಬೋದು. ಖಂಡಿತ ಒಳ್ಳೆದಿದೆ. ಸಾಧ್ಯವಾದಷ್ಟು ಶಿವನ ಆರಾಧನೆ ಮಾಡ್ಕೊಳ್ಳಿ. ಹಾಗೆ ಅಲ್ಲಿ ಕಡಲೆಕಾಳಿನ ಫಲಹಾರವನ್ನು ಹಂಚತಕ್ಕಂಥ ಕೆಲಸವನ್ನು ಮಾಡಿ. ಹಣಕಾಸಿನ ರುಚಿ ಅಭಿವೃದ್ಧಿ ಮತ್ತು ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದು ಕಡಿಮೆ. ಹಾಗೆ ಧನುರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು, ಚಂದ್ರ ಆರು ಏಳು ಎಂಟರ ಸ್ಥಾನದಲ್ಲಿ ಅದು ಹೋಗ್ತದೆ. ಇಲ್ಲಿ ಇದ್ದಕ್ಕಿದ್ದ ಹಾಗೆ ಧನಾಗಮ ಬರ್ತಕ್ಕಂಥದ್ದಿದೆ.
ವಿದ್ಯಾರ್ಥಿಗಳಿಗೆ ಕೊಂಚ ಎಫರ್ಟ್ ಹಾಕಿ ಕೆಲಸ ಮಾಡಿದ್ರೆ ಅವರ ಯಶಸ್ಸನ್ನು ಕಂಡುಬಿಡ್ತಾರೆ. ಮಿಲಗಿ ಕಂಕಣ ಯೋಗ ಲಾಭ ಲಭ್ಯತೆ ಜಾಸ್ತಿ ತೋರಿಸ್ತಾ ಇದೆ ಧನುರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಈ ವಾರದಲ್ಲಿ ಚಂದ್ರನ ಸಂಚಾರ ಆರು ಏಳು ಎಂಟರ ಸ್ಥಾನದಲ್ಲಿ ಹಾದು ಹೋಗ್ತಕ್ಕಂಥದ್ದು. ಇಲ್ಲಿ ಅಷ್ಟಮ ಸ್ಥಾನದಲ್ಲಿ ಶುಕ್ರ ಬುಧರಿದ್ದಾರೆ. ಇದ್ದಕ್ಕಿದ್ದಾಗೆ ಧನಾಗಮ ಬರ್ತಕ್ಕಂಥದ್ದು. ಸೂರ್ಯ ಶಾಂತಿ ಒಂದು ಮಾಡಿಕೊಳ್ಳಿ. ಖಂಡಿತವಾಗಿ ಧನುರಾಶಿಯಲ್ಲಿರ್ತಕ್ಕಂಥವ್ರಿಗೆ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ. ದಶಮ ಸ್ಥಾನದಲ್ಲಿ ಕುಜನಿದ್ದಾನೆ, ನಷ್ಟಾಧಿಪತಿ ದಶಮ ಸ್ಥಾನ, ಕೆಲಸ ಕಾರ್ಯಗಳು ಸುಗಮವಾಗಿ ಆಗ್ತಕ್ಕಂಥದ್ದು ಇರ್ತದೆ. ನಿಮ್ಮ ಎಫರ್ಟಿಂದ ಗೆಲ್ತೀರಿ ಕೂಡ. ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳು ಧನುರಾಶಿಯವರಿಗೆ ಬರ್ತದೆ. ಅಫ್ಕೋರ್ಸ್ ನೀವು ಪ್ರಯತ್ನದಿಂದ ಸಕಲವನ್ನು ಗೆಲ್ಲಬಹುದು. ಧನಾಧಿಪತಿ ಚತುರ್ಥ ಭಾವದಲ್ಲಿ ಹಲವಾರು ಎಫರ್ಟ್ ಮಾಡಿ ಸಕ್ಸಸ್ ರೇಟ್ ಜಾಸ್ತಿ ಸಿಕ್ಕೇ ಸಿಗುತ್ತೆ. ಇಲ್ಲ ನೀವು ಮಾಡ್ಕೊಳ್ತಕ್ಕಂಥ ಅತ್ಯಂತ ಸರಳ ವಿಧಾನ ಬಹಳ ಮುಖ್ಯವಾಗಿ ನೀವು ಸಹಿತವಾಗಿ ವಿಷ್ಣುವಿನ ಆರಾಧನೆಯನ್ನು ಮಾಡಿ, ತುಳಸಿ ಆಹಾರವನ್ನು ಅಲ್ಲಿ ಕೊಟ್ಟು ಹೆಸರುಕಾಳು ಫಲಹಾರವನ್ನು ಹಂಚತಕ್ಕಂಥ ಕೆಲಸವನ್ನು ಮಾಡಿ, ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರಗಳನ್ನು ಚಾಂಟ್ ಮಾಡಿ, ಖಂಡಿತ ನಿಮಗೆ ಒಳ್ಳೆ ಬ್ಯೂಟಿಫುಲ್ ವಾರ ಆಗ್ಬಿಡುತ್ತೆ. ಹಾಗೆ ಮಕರ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋಣ. ರಾಶಿಯಧಿಪತಿ ತೃತೀಯ ಭಾವ, ಹಲವಾರು ಎಫರ್ಟ್ ದ್ಯಾನ್ ಸಕ್ಸೀಡ್. ಸ್ವಲ್ಪ ಸಂಕಷ್ಟಗಳು ಕಾಡಿದ್ರು ಕಷ್ಟದ ಮನೆಯಲ್ಲೇ ತೃತೀಯ ಭಾವದಲ್ಲಿ ಶನಿ ಇದ್ದಾನೆ, ಸಂಕಷ್ಟಗಳು ಕಾಡಿದ್ರು then effort ಹಾಕಿ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ. ಶುಕ್ರ ಬುಧ ಕಾಂಬಿನೇಷನ್ ಬರ್ತದೆ. ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಮೆಲಗಿ ಅಷ್ಟಮ ಸ್ಥಾನದ ಅಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದಾಗ ಒಂದೊಂದು ಒಂದು ರೀತಿಯೆಲ್ಲ ಲಾಭದ ಲಭ್ಯತೆ ಆಗುತ್ತೆ. ಆ ಸಂಕಷ್ಟಗಳು ಬರೋದ್ರಿಂದ ನೀವು ಗೋಧಿಯ ಪಾಯಸವನ್ನು ಶಿವನಿಗೆ ಅರ್ಪಣೆಯನ್ನು ಮಾಡಿ ಭಕ್ತಾದಿಗಳಿಗೆ ಹಂಚತಕ್ಕಂಥ ಕೆಲಸವನ್ನು ಮಾಡಿ. ಬೆಳಗ್ಗೆ ಒಂಬತ್ತರ ಸ್ಥಾನದಲ್ಲಿ ಲಾಭಾಧಿಪತಿ ಒಂಬತ್ತರ ಸ್ಥಾನದಲ್ಲಿದ್ದಾನೆ. ಖಂಡಿತವಾಗಿ ಅನ್ಯತಃ ಯಾವುದಾದ್ರೂ ಒಂದು ಕಡೆಯಿಂದ ಸಹಾಯ ಬರ್ತಕ್ಕಂಥದ್ದು ಇರ್ತದೆ. ಕ್ರೂರಗ್ರಹಗಳು ಭಾಗ್ಯಸ್ಥಾನದಲ್ಲಿದ್ದಾಗ ಸ್ವಲ್ಪ ಭಾಗ್ಯ ನಷ್ಟ ಆಗ್ತಕ್ಕಂಥದ್ದು ಇರ್ತದೆ. ಆದರೂ ಸಹಿತವಾಗಿ ಒಂಬತ್ತರ ಸ್ಥಾನ ನಿಮಗೆ ಒಂದಲ್ಲ ಒಂದು ಹೆಲ್ಪ್ ಆಗ್ತಕ್ಕಂಥದ್ದು ಇರ್ತದೆ. ಯಾರ್ಯಾರು ಮಕರ ರಾಶಿಯಲ್ಲಿದ್ದಾರೋ ಅನ್ನೆಸೆಸರಿಯಾಗಿ ನೀವು ತಂದೆಯೊಟ್ಟಿಗಿನ ಮನಸ್ತಾಪಗಳನ್ನು ಮಾಡ್ಕೋಬೇಡಿ. ಇದೊಂದು ತಿಂಗಳು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ನಾನು ಹೇಳಿದಾಗ ಶಿವನ ಅಷ್ಟೋತ್ತರಗಳನ್ನು ಪಠಣೆ ಮಾಡಿ. ವಿದ್ಯಾರ್ಥಿಗಳಿಗೆ ಸಣ್ಣ ಪುಟ್ಟ ಸೋಂಬೇರಿತನ ಕಾಡುತ್ತೆ ಬಿಕ್ಕ ಎಲ್ಲ ವಿಚಾರಗಳಲ್ಲಿ. ಬಿಸ್ನೆಸ್ ದಾರಿಗೆ ಉತ್ತಮವಾಗಿರ್ತಕ್ಕಂಥದ್ದು ಶುಭತ್ವ ಇದೆ. ಇನ್ನೆಲ್ಲ ವಿಚಾರ ಸರ್ವೇ ಸಾಮಾನ್ಯವಾಗಿರ್ತಕ್ಕಂಥದ್ದು ಇರುತ್ತೆ. ಹಾಗೆ ಕುಂಭರಾಶಿಯವರ ಈ ವಾರದ ಫಲಾಫಲ. ಚಂದ್ರ ಚತುರ್ಥ ಪಂಚಮ ಷಷ್ಠದಲ್ಲಿ ಅದು ಹೋಗ್ತದೆ. ಕುಂಭರಾಶಿಯಲ್ಲಿ ಯಾರಿದ್ದೀರೋ, ರಾಶಿಯಲ್ಲಿ ರಾಹು ಇದೆ, ಸಾತ್ವಿಕತೆಯನ್ನು ಜಾಸ್ತಿ ಬಳಸ್ಕೊಳ್ಳಿ. ಗಜಕೇಸರಿ ಯೋಗ, ಲಕ್ಷ್ಮೀನಾರಾಯಣ ಯೋಗ, ಸಪ್ತಮಾಧಿಪತಿ ಸಪ್ತಮದಲ್ಲಿ ಒಂದು ರೀತಿಯಾಗಿ ವಿಶೇಷವಾಗಿರ್ತಕ್ಕಂಥ ಧನಲಾಭ ಆಗ್ತದೆ. ಇದ್ದಕ್ಕಿದ್ದಾಗೆ ಧನಾಗಮದ ಅಭಿವೃದ್ಧಿ ಆಗ್ತಕ್ಕಂಥದ್ದು ಇರ್ತದೆ. ವಿದ್ಯಾರ್ಥಿಗಳಿಗೆ ಶುಭತ್ವ ಇರ್ತಕ್ಕಂಥದ್ದು ಇರ್ತದೆ. ಯಾರಿಗೆ ಕೆಲಸದಲ್ಲಿ ಅಡೆತಡೆಗಳಿತ್ತು ಆ ನಿವಾರಣೆ ಆಗ್ತಕ್ಕಂಥದ್ದು ಇಲ್ಲಿ ಜಾತಕದಲ್ಲಿ ಅಂದರೆ ಈ ವಾರದಲ್ಲಿ ತೋರಿಸ್ತದೆ ಕುಂಭರಾಶಿಯವರು. ವಿಶೇಷವಾಗಿ ಸಣ್ಣ ಪುಟ್ಟ ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳನ್ನು ಬಿಟ್ಟರೆ ಮಿಕ್ಕೆಲ್ಲ ವಿಚಾರದಲ್ಲಿ ಯಶಸ್ಸು ಸಿಗ್ತದೆ. ಆದರೆ ಕುಜ ಶಾಂತಿ ಎಂದು ಮಾಡಿಕೊಳ್ಳಿ. ಅನ್ನೆಸೆಸರಿಯಾಗಿ ವಾದ ವಿವಾದಕ್ಕೆ ಇಳಿಬೇಡಿ. ಕೋ ವಾದಗಳನ್ನು ಮಾಡ್ತಕ್ಕಂಥದ್ದು ಕಡಿಮೆ ಮಾಡಿ. ಆಂಜನೇಯ ದೇವಸ್ಥಾನಕ್ಕೆ ಶನಿವಾರ ಹೋಗಿ ಭೇಟಿ ಮಾಡಿ, ಅಲ್ಲಿ ಕೆಂಪು ಕಲ್ಸಕ್ಕರೆಯನ್ನು ಹಂಚ್ಬಿಡಿ, ಖಂಡಿತ ಶುಭತ್ವ ಆಗ್ತದೆ, ಒಳ್ಳೆಯದಾಗುತ್ತೆ ಕೂಡ. ಹನುಮಾನ್ ಚಾಲೀಸವನ್ನು ಕುಂಭರಾಶಿಯವರು ಪಠನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಮೀನರಾಶಿಯವರ ವಿಚಾರಕ್ಕೆ ಬರೋಣ. ಮೀನರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು? ಮೀನರಾಶಿಯವರಿಗೆ ರಾಶಿ ಅಧಿಪತಿ ಚತುರ್ಥ ಭಾವದಲ್ಲಿ, ಚಂದ್ರ ತೃತೀಯ ಚತುರ್ಥ ಪಂಚಮದಲ್ಲಿ ಆದ ಹೋಗ್ತದೆ. ಪಂಚಮ ಸ್ಥಾನದಲ್ಲಿ ಲಕ್ಷ್ಮೀನಾರಾಯಣ ಯೋಗ, ಸೂರ್ಯ ಸ್ವಸ್ಥಾನದಲ್ಲಿದ್ದಾನೆ, ಕುಜ ನಿಮ್ಮ ಸಪ್ತಮದಲ್ಲಿದ್ದಾನೆ. ಖಂಡಿತವಾಗಿ ಒಂದು ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಆಗುತ್ತೆ. ಕೇವಲ ರಾಹು ಶಾಂತಿಯನ್ನು ಅಷ್ಟೇ ಮಾಡಿಕೊಳ್ಳಿ, ಇನ್ನೆಲ್ಲ ವಿಚಾರದಲ್ಲಿ ನಿಮಗೆ ಒಳ್ಳೆಯದಾಗ್ತಕ್ಕಂಥದ್ದಿರುತ್ತೆ. ಮೆಲಗಿ ವಿದ್ಯಾರ್ಥಿಗಳಿಗೆ ಶುಭದ ಕಾಲ, ವ್ಯಾಪಾರಸ್ಥರಿಗೆ ಶುಭದ ಕಾಲ ಆಗ್ತಕ್ಕಂಥದ್ದಿರುತ್ತೆ. ಕೋರ್ಟ್ ಕಚೇರಿ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ. ರಾಹು ಶಾಂತಿ ಅಗತ್ಯವಾಗಿ ಮಾಡಿಕೊಂಡು ಆರೋಗ್ಯವನ್ನು ಕಾಪಾಡಿಕೊಂಡ್ರೆ ಮ್ಯಾಕ್ಸಿಮಮ್ ನಿಮಗೆ ಶುಭದ ಕಾಲ. ಸಾಧ್ಯವಾದಷ್ಟು ದುರ್ಗಾ ದೇವಸ್ಥಾನ ಅಲ್ಲಿ ಹೋಗಿ ಉದ್ದಿನ ಕಾಳನ್ನು ಕೊಟ್ಟು ದಾನ ಕೊಟ್ಟು ಆ ತಾಯಿಯರ ಆಶೀರ್ವಾದವನ್ನು ತಗೊಳ್ತಕ್ಕಂಥ ಕೆಲಸವನ್ನು ಮಾಡಿ ಶುಭತ್ವಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.